ನಮಸ್ತೆ ಸ್ನೇಹಿತರೆ, ಹಾಗೇನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಮೊದಲು ಪೂಜೆ ಮಾಡಿಸೋಣ ಅಂತ ಹೇಳಿ ದೇವಸ್ಥಾನದ ಹೊರಗಡೆನೇ ಪೂಜೆ ಮಾಡಿಕೊಡ್ತಾರೆ, ಒಳಗಡೆ ಮಾಡೋದಿಲ್ಲ. ಹಾಗಾಗಿ ಹೊರಗಡೆನೇ ನಾನು ಮನೆಯಿಂದನೇ ತಟ್ಟೆ ಮತ್ತು ಕಾಯಿ, ಎಲೆ ಅಡಿಕೆ ತೊಗೊಂಡೋಗಿದ್ದು. ಹೂವು, ಬಾಳೆಹಣ್ಣು ಇನ್ನೇನು ದೇವಸ್ಥಾನದ ಹತ್ರನೇ ಸಿಗುತ್ತೆ, ಅಲ್ಲೇ ತೊಗೊಂಡು ತಟ್ಟೆ ಎಲ್ಲ ಜೋಡಿಸ್ಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡು ಹಾಗೆ ದೇವಸ್ಥಾನದ ಒಳಗಡೆ ದೇವರ ದರ್ಶನ ಮಾಡೋದಕ್ಕೂ ಕೂಡ ಬಿಡ್ತಾಯಿದ್ರು. ದೇವರ ದರ್ಶನ ಮಾಡಿಕೊಂಡು ಬಂದ್ವು. ಬಂದು ನಂತರ ದೀಪಗಳನ್ನ ಹಚ್ಚೋಣ ಅಂತ ಹೇಳಿ ದೀಪಗಳನ್ನ ತೊಗೊಂಡೋಗಿದ್ದೆ ನಾನು. ಒಂದು ಒಂಬತ್ತು ತೊಗೊಂಡೋಗಿದ್ದೆ, ಎರಡು ದೊಡ್ಡದು ಮತ್ತು ಇನ್ನಿದ್ದ ಥರ ಚಿಕ್ಕದು ತೊಗೊಂಡೋಗಿದ್ದೆ ದೀಪಗಳನ್ನ. ಅದನ್ನು ಹಾಗೆ ಅಕ್ಕಿನೂ ಕೂಡ ತೊಗೊಂಡೋಗಿದ್ದೆ. ಅಕ್ಕಿಗೆ ಹಾಕಿ ತಟ್ಟೆಗೆ ದೀಪ ಇಟ್ಟು ಹೂ ಇಟ್ಟು ಅದನ್ನು ದೇವರಿಗೆ ಬೆಳಗಿ ಆ ನಂತರ ನಾನು ದೇವಸ್ಥಾನದ ಮುಂದಗಡೆನೇ ಇಡ್ತೀನಿ. ಹಾಗೆ ಈ ಸತಿ ತೊಗೊಂಡೋಗಿದ್ವಲ್ಲ ಮಗ, ಅವ್ರಿಗೂ ಕೂಡ ಎರಡು ದೀಪ, ಹಾಗೆ ಮಗಳಿಗೂ ಕೂಡ ಒಂದು ತಟ್ಟೆ ಕೊಟ್ಟಿದ್ದೆ. ಅಲ್ಲೇ ಚಿಕ್ಕ ಚಿಕ್ಕ ಗುಡಿಗಳಿವೆ, ಒಂದೇ ವರಾಂಡದಲ್ಲೇ ಗಣಪತಿ ಮತ್ತು ಭದ್ರಕಾಳಮ್ಮ ಅವರ ದೇವಸ್ಥಾನ, ಹಾಗೆ ಒಂದು ಶಿವಲಿಂಗ ಕೂಡ ಇದೆ. ಅದಕ್ಕೆ ಮೂರದಕ್ಕೂ ಕೂಡ ದೀಪಗಳಿಂದ ಬೆಳಗಿ ನಂತರ ಒಂದು ದೇವಸ್ಥಾನದ ಒಂದು ಸುತ್ತು ಬಂದು ಬೆಳಗ್ಬಿಟ್ಟು ದೇವರ ಮುಂದೆ ಅಲ್ಲೇ ಇಡ್ತೀವಿ ದೇವ ತಟ್ಟೆಗಳನ್ನ. ನಾನು ಅಲ್ಲೇ ಎಷ್ಟು ವರ್ಷ ಅಂತ ಇಲ್ಲ, ನೆನಪಿಲ್ಲ, ಬೆಳಗ್ತಾ ಇರ್ತೀನಿ. ತಗೊಂಡೋಗಿ ಬೆಳಗಿ ಅಲ್ಲೇ ಇಟ್ಟು ಬರ್ತೀನಿ. ಇದು ನಮ್ಮ ವೀರಭದ್ರೇಶ್ವರ ಸ್ವಾಮಿ ಮನೆ ದೇವರು. ಆ ದೇವರ ಹತ್ರ ಬೇಡ್ಕೊಳೋದಿಷ್ಟೇ, ವರ್ಷ ವರ್ಷವೂ ಕೂಡ ಇದೇ ರೀತಿ ದೇವರ ಸೇವೆ ಮಾಡೋದಕ್ಕೆ ನಮಗೂ ಕೂಡ ಅವಕಾಶ ಕೊಡಲಿ, ದೀಪ ಹಚ್ಚಿ ಬರೋದಕ್ಕೆ ಅಂತ ದೇವರಲ್ಲಿ ಬೇಡ್ಕೊತೀನಿ. ಹಾಗೆಯೇ ದೇವಸ್ಥಾನದ ಹೊರಗಡೆ ದೀಪಗಳನ್ನೆಲ್ಲ ಹಚ್ಚಿರ್ತಾರೆ. ನಾವು ಒಳಗಡೆ ದೀಪ ಎಲ್ಲ ಹಚ್ಚಿಟ್ಟು ಬಂದು ಹಾಗೆ ಸ್ವಲ್ಪ ಎಣ್ಣೆ ಎಲ್ಲ ಇತ್ತು, ಅದನ್ನು ದೀಪಗಳಿಗೆ ಹಾಕಿ ಬತ್ತಿ ಹಾಕಿ ಅಲ್ಲೊಂದು ಸ್ವಲ್ಪ ದೀಪಗಳನ್ನ ಹಚ್ಚಿ ಬಂದವು.
ಹಾಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದೀಪಗಳನ್ನೆಲ್ಲ ಹಚ್ಚಿ, ಹಾಗೆ ಅಲ್ಲೇ ಕೂಡ ನಾಟಕ ಕೂಡ ನಡೀತಾ ಇತ್ತು. ಹಾಗೆ ನಾವು ಏನು ನೋಡೋದಕ್ಕೆ ಹೋಗಿರಲಿಲ್ಲ, ಜಾತ್ರೆ ಕೂಡ ಇತ್ತು. ಹಾಗೆಯೇ ಅಲ್ಲೇ ದೇವರ ಪ್ರಸಾದವನ್ನು ಕೂಡ ಕೊಡ್ತಾಯಿದ್ರು. ನಾವು ಕೂಡ ಅಲ್ಲೇ ದೇವರ ಪ್ರಸಾದವನ್ನು ತಿಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದವು.